ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತೈದನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅನು ಮನೆಗೆ ಹೋಗಿ ಕಾಫಿ ಕುಡಿದು ಫ್ರೆಶ್ ಆಗಿ ಹೊರಡ್ತಾಳೆ. ಅಮ್ಮ, ನಾನು ಶಾಪಿಂಗ್ ಹೋಗಿ ಬರ್ತೀನಿ, ಏನಾದರೂ ತರಬೇಕಾ ಕೇಳ್ತಾಳೆ. ಈಗ ಹೊರಗಡೆಯಿಂದ ಬಂದಿಯಲ್ಲ, ಬರೋವಾಗ ತರೋಕೆ ಏನಾಗಿತ್ತು, ಮತ್ತೆ ಯಾಕೆ ಹೋಗ್ತೀಯೇ ಹೇಳ್ತಾಳೆ ಕಮಲಮ್ಮ. ಅದು ಮೈತುಗೆ ಸ್ಯಾರಿ ತಗೊಳ್ಳೋಕೆ ಹೋಗ್ತಾರೆ, ನನ್ನೂ ಕರೆದಿದ್ದಾಳೆ ಅಂತ ಹೇಳ್ತಾಳೆ ಅನು. ಹೋಗೆ, ಅವರ ಮನೆಯಲ್ಲೇ ಇರು ನೀನು, ಇಲ್ಲಿ ಯಾಕೆ ಬರ್ತೀಯಾ, ತಿನ್ನೋಕೆ ಮಲಗೋಕೆ ಇಲ್ಲಿ ಬರ್ತೀಯಾ, ಅದನ್ನು ಅಲ್ಲೇ ಮಾಡಿ ಇದ್ದು ಬಿಡು ಅಲ್ಲೇ ಹೇಳ್ತಾಳೆ. ಹ್ಞೂ ಆಯಿತು, ಅಲ್ಲೇ ಇರ್ತೀನಿ ಹೇಳಿ ಹೋಗ್ತಾಳೆ ಅನು. ಅಯ್ಯೋ ಪಾಪಿ, ಏನಂತ ಹುಟ್ಬಿಟ್ಟಿಯೇ, ಮನೆ ಜವಾಬ್ದಾರಿ ಇಲ್ಲ, ಯಾರ್ಯಾರದೋ ಕೆಲಸ ಮಾಡೋಕೆ ಹೋಗ್ತೀಯಲ್ಲೇ, ನಿನ್ನ ಅಂದು ಪ್ರಯೋಜನ ಇಲ್ಲ, ನಿನ್ನ ಇನ್ನೂ ಇಟ್ಕೊಂಡಿದ್ದೀವಿ ಅಲ್ವಾ, ನಮಗೆ ಬುದ್ಧಿ ಇಲ್ಲ, ನಿನ್ನ ಬೇಗ ಮದುವೆ ಮಾಡಿ ಕಳಿಸ್ಬೇಕಿತ್ತು ಅಂತ ಬೈತಾ ಇರ್ತಾಳೆ. ಅನು ಕೇಳಿಸದ ಹಾಗೆ ಸೀದಾ ಹೋಗ್ತಾಳೆ. ಹೋಗಿ ಮೈಥಿಲಿನ ಕರೀತಾಳೆ. ಮೈಥಿಲಿ ಒಳಗೆ ತಯಾರಾಗ್ತಾವಳೆ ಹೇಳ್ತಾರೆ ಶಂಕರಪ್ಪ. ಹ್ಞೂ ಹೇಳಿ ರೂಮ್ಗೆ ಹೋಗ್ತಾಳೆ. ಮೈಥಿಲಿ ಬೇಜಾರಿನಲ್ಲಿ ಕೂತಿರ್ತಾಳೆ. ಯಾಕೆ ಹೀಗೆ ಕೂತಿದ್ಯಾ ಅಂತ ಕೇಳ್ತಾಳೆ ಅನು. ಇನ್ನೇನು ಮಾಡಲಿ, ನನ್ನ ಜೀವನನೇ ಹಾಳಾಗ್ತಾ ಇದೆ. ಲೇ ಹಾಗೆಲ್ಲ ಹೇಳಬೇಡ, ಏನೂ ಆಗಲ್ಲ, ಒಳ್ಳೇದೇ ಆಗುತ್ತೆ, ನೋಡ್ತಾ ಇರು ಹೇಳ್ತಾಳೆ ಅನು. ಏನು ಒಳ್ಳೇದು, ನನ್ನ ಹಣೆ ಬರಹಣೆ ಸರಿ ಇಲ್ಲ ಹೇಳ್ತಾಳೆ ಮೈಥಿಲಿ. ಅಷ್ಟರಲ್ಲಿ ಅರುಂಧತಿ ಅವರು ಕಳಿಸಿರೋ ಕಾರು ಡ್ರೈವರ್ ಬಂದು ಕರೀತಾನೆ. ರೆಡಿ ಆದ್ರ ಅಮ್ಮ ಅವರು ನಿಮ್ಮನ್ನ ಕರ್ಕೊಂಡು ಬರೋಕೆ ಹೇಳಿದ್ರು ಹೇಳ್ತಾನೆ. ಹೌದಾ, ಹೊರಟ್ವಿ ಹೇಳಿ ಶಂಕರಪ್ಪ ನೀಲಮ್ಮ ಮತ್ತೆ ಮೈಥಿಲಿನ ಕರೀತಾನೆ. ಬನ್ನಿ ಗಾಡಿ ಬಂತು ಹೇಳ್ತಾನೆ. ಎಲ್ರೂ ಹೊರಗೆ ಹೋಗಿ ಲಾಕ್ ಹಾಕಿ ಹೋಗ್ತಾರೆ. ಪಕ್ಕದ ಮನೆಯವರು ನೋಡ್ತಾ ಇರ್ತಾರೆ. ಈ ತಾಯಿ ಮಗ ಬಂದ್ಮೇಲೆ ಹುಡುಗಿದು ನಸೀಬು ಬದಲಾಯಿತು. ಪಾಪ ಆ ಹುಡುಗಿಗೆ ಒಂದು ದಿನ ನೆಮ್ಮದಿ ಇರಲಿಲ್ಲ ದೇವಿಯಿಂದ, ಈಗ ಖುಷಿಯಲ್ಲಿದ್ದಾಳೆ ಹೇಳ್ತಾಳೆ ಪಂಕಜ. ಆದ್ರೂ ಅವರು ಏನೋ ನಡೆಸ್ತಾ ಅವ್ರೆ ಅಂತ ಶೋಭಾ ಹೇಳ್ತಾಳೆ. ಹ್ಞೂ ನಂಗೂ ಅದೇ ಸಂಶಯ ರೀ ಹೇಳ್ತಾಳೆ ಕಮಲಮ್ಮ. ನಿಮ್ಮ ಮಗಳು ಮೂರು ಹೊತ್ತು ಅಲ್ಲೇ ಇರ್ತಾಳೆ, ಅವಳನ್ನ ಕೇಳಿ ತಿಳ್ಕೊಳ್ಳೋಕೆ ಆಗಿಲ್ವಾ ಹೇಳ್ತಾಳೆ ಶೋಭಾ. ಕೇಳಿದೆ ರೀ, ಆ ಮೂದೇವಿಗೆ ಊರ್ ಮೇಲೆ ಊರು ಬಿದ್ದರೂ ಗೊತ್ತಾಗಲ್ಲ, ನಂಗೇನು ಗೊತ್ತಿಲ್ಲ ಹೇಳಿದ್ಲು. ಹೋಗ್ಲಿ ಬಿಡಿ, ಅವಳು ಗೊತ್ತಿದ್ರೂ ಹೇಳಲ್ಲ, ಆ ಮೂಗಿ ಫ್ರೆಂಡ್ ಅಲ್ವಾ ಅವಳು, ಬಿಟ್ಕೊಡ್ತಾಳ ಅವಳ ವಿಷಯ ಅಂತ ಹೇಳ್ತಾಳೆ ಶೋಭಾ. ಸರಿ ರೀ, ನನಗೆ ಕೆಲಸ ಇದೆ ಬರ್ತೀನಿ ಹೇಳಿ ಕಮಲ ಹೋಗ್ತಾಳೆ. ಹ್ಞೂ ನನಗೂ ಕೆಲಸ ಇದೆ ಹೇಳ್ತಾ ಹೋಗ್ತಾಳೆ ಶೋಭಾ. ಇತ್ತ ಅರುಂಧತಿ ಅವರು ರಾಘವ್ ಮತ್ತೆ ಅತ್ತೆ ಜೊತೆಗೆ ಬೀಗರಿಗೆ ವೇಟ್ ಮಾಡ್ತಾ ಇರ್ತಾರೆ. ಮಮ್ಮಿ ಎಷ್ಟೊತ್ತು ಕಾಯೋದು, ನಾನು ಹೋಗ್ತೀನಿ ಹೇಳ್ತಾನೆ.
ನಮ್ಮ ಡ್ರೈವರ್ ಕರ್ಕೊಂಡು ಬರೋಕೆ ಹೋಗಿದ್ದಾನೆ, ಫ್ಲೈಟ್ ಅಲ್ಲ ಅದು ಕಾರ್, ಟ್ರಾಫಿಕ್ ಇರುತ್ತೆ, ಬರ್ತಾರೆ ಈಗ. ನೀನು ಒಳಗೆ ಹೋಗಿ ಡಿಸೈನರ್ಗೆ ಹೇಳು ನಿಂಗೆ ಯಾವ ಡಿಸೈನ್ ಬೇಕು ಅಂತ, ಹೋಗು ಹೇಳ್ತಾರೆ. ಓಕೆ ಹೇಳಿ ರಾಘವ್ ಒಳಗೆ ಹೋಗಿ ಅವನಿಗೆ ಬೇಕಾಗಿರೋದು ಹೇಳ್ತಾ ಇರ್ತಾನೆ. ಆಗ ಶಂಕರಪ್ಪ ಮೈಥಿಲಿ ಬರ್ತಾರೆ. ಅರುಂಧತಿ ಅವರು ನಮಸ್ಕಾರ ಮಾಡ್ತಾರೆ. ಶಂಕರಪ್ಪನೂ ನಮಸ್ಕಾರ ಮಾಡ್ತಾನೆ. ಬನ್ನಿ ಹೇಳಿ ಮೈಥಿಲಿ ತಲೆ ಸವರಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅರುಂಧತಿ ಅವರು. ಮೈಥಿಲಿ ಅನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಅನು ಕೈ ಬಿಡಿಸ್ಕೋತಾ ಇರ್ತಾಳೆ. ಮೈಥಿಲಿ ಗಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ. ಆರ್ ಕೆ ಒಳಗೆ ಹೋಗಿದ್ದಾನೆ ಸೆಲೆಕ್ಟ್ ಮಾಡೋಕೆ. ಡಿಸೈನರ್ ನೀವು ಇಬ್ಬರು ಜೊತೆಗೆ ಇರಬೇಕು ಹೇಳಿದ್ದಾರೆ, ಬಾ ನೀನು ಹೋಗು ಅಲ್ಲಿಗೆ ಹೇಳಿ ಕರ್ಕೊಂಡು ಹೋಗ್ತಾರೆ. ರಾಘವ್ಗೆ ಡಿಸೈನರ್ಸ್ ಕಪಲ್ ಡ್ರೆಸ್ ಚಾಯ್ಸ್ ಮಾಡೋಕೆ ಡಿಸೈನ್ಸ್ ತೋರಿಸ್ತಾ ಇರ್ತಾರೆ. ಮೈಥಿಲಿ ಅನುನು ಕರ್ಕೊಂಡು ಹೋಗ್ತಾಳೆ. ಬನ್ನಿ ನೀವು ನೋಡಿ ಸೆಲೆಕ್ಟ್ ಮಾಡಿ ಅಂತ ಒಳಗೆ ಕರೀತಾರೆ. ಅರುಂಧತಿ ಅವರು ರಾಘವ್ನ ಕೇಳ್ತಾರೆ, ಸೆಲೆಕ್ಟ್ ಮಾಡಿದೀಯಾ ಅಂತ. ಇಲ್ಲ ಹೇಳ್ತಾನೆ ರಾಘವ್. ಅರುಂಧತಿ ಅವರು ಹೇಳ್ತಾರೆ ಡಿಸೈನರ್ಗೆ, ನೀವೇ ಸೆಲೆಕ್ಟ್ ಮಾಡಿ ಇವರಿಗೆ ಮ್ಯಾಚ್ ಆಗುವ ಡ್ರೆಸ್, ಸಾರಿ, ಸೂಟ್ ಎಲ್ಲ, ಅದಕ್ಕೆ ಮ್ಯಾಚಿಂಗ್ ಜುವೆಲ್ಸ್ ಎವ್ರಿಥಿಂಗ್ ನೀವೇ ಸೆಲೆಕ್ಟ್ ಮಾಡಿ, ನಮಗೆ ಹಾಕೋಕೆ ಸಿಕ್ಕಿದ್ರೆ ಆಯಿತು. ಒಬ್ಬೊಬ್ಬರಿಗೆ ಐದಾರು ಜೊತೆ ಬೇಕು, ಎಂಗೇಜ್ಮೆಂಟ್ ನಾಳೆ, ಅದು ಇವತ್ತೇ ಆಗಬೇಕು, ನೆಕ್ಸ್ಟ್ ಮೆಹಂದಿ ಹಳದಿ ಶಾಸ್ತ್ರಕ್ಕೆ ಮದುವೆಗೆ. ಓಕೆ ಮೇಡಮ್, ಎಲ್ಲ ರೆಡಿ ಮಾಡಿ ಕೊಡ್ತೀವಿ, ಎಲ್ಲರದು ಮೆಜರ್ಮೆಂಟ್ ತೆಗಿಬೇಕು. ಓಕೆ ತೆಗೀರಿ, ನಾವು ಮೂರು ಜನ ಸಾರಿ ಸೆಲೆಕ್ಟ್ ಮಾಡೋಕೆ ಹೋಗ್ತೀವಿ ಹೇಳ್ತಾರೆ. ಓಕೆ ಹೇಳಿ ಕರ್ಕೊಂಡು ಹೋಗ್ತಾರೆ. ಅನುನ ಮೈಥಿಲಿ ಬಿಡ್ತಾನೆ ಇಲ್ಲ. ರಾಘವ್ ಪಕ್ಕ ಕೂತ್ಕೊಳ್ಳಿ ಹೇಳ್ತಾರೆ ಡಿಸೈನರ್. ಅನು ಮುಖ ನೋಡ್ತಾಳೆ ಮೈಥಿಲಿ. ಅನು ಕೂತ್ಕೋ ಹೇಳಿ ಕಳಿಸ್ತಾಳೆ. ಸೋಫಾದಲ್ಲಿ ರಾಘವ್ ಪಕ್ಕ ಸ್ವಲ್ಪ ದೂರದಲ್ಲಿ ಕೂತ್ಕೊಳ್ತಾಳೆ. ಡಿಸೈನರ್ ಇಬ್ಬರಿಗೂ ಮ್ಯಾಚ್ ಆಗುವಂಥ ಡ್ರೆಸ್ ತೋರಿಸ್ತಾರೆ. ರಾಘವ್ ಸೆಲೆಕ್ಟ್ ಮಾಡ್ತಾನೆ. ಎರಡು ಫೋಟೋ ಬೇಕು ಪ್ಲೀಸ್ ಕೋಪ್ರೇಟ್ ಮಾಡಿ ಹೇಳಿ ಇಬ್ಬರಿಗೂ ನಿಲ್ಲೋಕೆ ಹೇಳ್ತಾರೆ. ಮೈಥಿಲಿ ನರ್ವಸ್ ಆಗಿ ತಲೆ ಬಗ್ಗಿಸಿಯೇ ನಿಂತಾಗ ಕಾಲು ಸ್ಲಿಪ್ಪಾಗಿ ಇನ್ನೇನು ಬೀಳಬೇಕು ಅಷ್ಟರಲ್ಲಿ ರಾಘವ್ ಹಿಡಿತಾನೆ. ಮೈಥಿಲಿನ ಹಿಡ್ಕೊಂಡು ಹಾಗೆ ಅವಳ ಕಣ್ಣನ್ನೇ ನೋಡುತ್ತಾ ಇರ್ತಾನೆ. ಮೈಥಿಲಿ ಶಾಕ್ನಲ್ಲಿ ಅವನ ಮುಖನೇ ನೋಡಿ ಮೈ ಮರ್ತಿರ್ತಾಳೆ. ಆಗ ಡಿಸೈನರ್ ಫೋಟೋ ಕ್ಲಿಕ್ ಮಾಡ್ತಾನೆ. ಆಮೇಲೆ ಬೇರೆ ಪೊಸಿಷನ್ನಲ್ಲಿ ಬೇಕು ಅಂತ ಬಂದು ಇಬ್ಬರಿಗೂ ಕರೀತಾನೆ. ಆಗ ಇಬ್ಬರು ವಾಸ್ತವಕ್ಕೆ ಬರ್ತಾರೆ. ಮೈಥಿಲಿ ನಡುಗುತ್ತಾ ಇರ್ತಾಳೆ. ರಾಘವ್ಗೆ ಗೊತ್ತಾಗುತ್ತೆ. Are you okay ಅಂತ ಕೇಳ್ತಾನೆ. ಮೈಥಿಲಿ ತಲೆ ಆಡಿಸ್ತಾಳೆ. ಡಿಸೈನರ್ ಸ್ಮೈಲ್ ಮಾಡಿ ಹೇಳಿದಾಗ ಇಬ್ಬರು ಬೇಕೋ ಬೇಡವೋ ಸ್ಮೈಲ್ ಮಾಡ್ತಾರೆ. ಫೋಟೋ ಕ್ಲಿಕ್ ಮಾಡಿ ಓಕೆ thanks, ಬೇರೆ ಏನಾದರೂ ಬೇಕಿದ್ರೆ ನೋಡಿ, ನೀವಿನ್ನೂ ಹೋಗಬಹುದು ಹೇಳ್ತಾರೆ. ಆಗ ಮೈಥಿಲಿ ಸಡನ್ಲಿ ಅನು ಹತ್ರ ಬಂದು ಇಬ್ಬರು ಸ್ಪೀಡಾಗಿ ಹೊರಗೆ ಬರ್ತಾರೆ.
ಅರುಂಧತಿ ಅವರು ಎಲ್ರಿಗೂ ಸಾರಿ ತಗೊಂಡು ವೇಟ್ ಮಾಡ್ತಾ ಇರ್ತಾರೆ. ಮೈಥಿಲಿ ಬಂದು ನಿಂತಾಗ ಆಯ್ತಾ, ಇನ್ನೇನು ಬೇಕು ತಗೊಳ್ಳಿ ಹೇಳ್ತಾರೆ. ಏನು ಬೇಡ ಹೇಳ್ತಾಳೆ. ಹಾಗಂದರೆ ಹೇಗೆ ಅನು, ಹೋಗು, ಅವಳಿಗೆ ಏನೇನು ಬೇಕು ಎಲ್ಲ ತಗೊಳ್ಳಿ, ನಿಂಗೂ ಬೇಕು ಅಂದರೆ ತಗೋ ಹೇಳ್ತಾರೆ. ನೋ ಮ್ಯಾಮ್ thanks ಹೇಳ್ತಾಳೆ ಅನು. ನೀವು ಇಬ್ಬರು ಹೀಗೆ ಮಾಡಿದರೆ ಹೇಗೆ, ಬನ್ನಿ ನಾನೇ ಕೊಡಿಸ್ತೀನಿ ಹೇಳಿ ಇಬ್ಬರೂ ಕರ್ಕೊಂಡು ಹೋಗ್ತಾರೆ. ಆಗ ರಾಘವ್ ಸಿಗ್ತಾನೆ. ಮಮ್ಮಿ ಹೋಗೋಣ್ವಾ, ಮುಗೀತು ಅಲ್ವಾ ಹೇಳ್ತಾನೆ. ಹ್ಞೂ ಹೋಗು, ಮಾವ ಅವರಿಗೆ ತಗೊಳ್ಳಿಲ್ಲ, ಅವರನ್ನು ಡಿಸೈನರ್ ಇದ್ದಲ್ಲಿ ಕರ್ಕೊಂಡು ಹೋಗಿ ಸೆಲೆಕ್ಟ್ ಮಾಡು ಹೇಳ್ತಾರೆ. ಮಾಮ್ ನನಗೆ ಗೊತ್ತಾಗಲ್ಲ ಹೇಳ್ತಾನೆ. ನೀನು ಜೊತೆಗೆ ಹೋಗು, ಅವರೇ ಸೆಲೆಕ್ಟ್ ಮಾಡ್ತಾರೆ ಹೇಳ್ತಾರೆ. ಓಕೆ ಹೇಳಿ ಹೋಗ್ತಾನೆ. ಅರುಂಧತಿ ಅವರು ಮೈಥಿಲಿ ಮತ್ತು ಅನುಗೆ makeup kit, sandals, dress, artificial jewels ಎಲ್ಲ ಪರ್ಚೇಸ್ ಮಾಡ್ತಾರೆ. ರಾಘವ್ ಶಂಕರಪ್ಪ ಜೊತೆ ಡಿಸೈನರ್ ಇದ್ದಲ್ಲಿ ಹೋಗಿ ನಿಮಗೆ ಯಾವುದು ಬೇಕು ತಗೊಳ್ಳಿ ಹೇಳ್ತಾನೆ. ಹ್ಞೂ ಹೇಳಿ ಡಿಸೈನರ್ ಕೊಟ್ಟಿರೋದ್ರಲ್ಲಿ ಸೆಲೆಕ್ಟ್ ಮಾಡ್ತಾನೆ. ಓಕೆ ಎಲ್ಲ ರೆಡಿ ಮಾಡ್ತೀವಿ ನಿಮ್ಮ ಸೈಜ್ಗೆ ಹೇಳ್ತಾರೆ ಡಿಸೈನರ್. ಓಕೆ ಹೇಳಿ ರಾಘವ್ ಶಂಕರಪ್ಪನ ಕರ್ಕೊಂಡು ಬಂದು ಅರುಂಧತಿ ಅವರಿಗೆ ಕಾಲ್ ಮಾಡ್ತಾನೆ. ಮಮ್ಮಿ ನಮ್ಮದು ಆಯಿತು, ಎಲ್ಲಿದ್ದೀರಿ ಕೇಳ್ತಾನೆ. ಓಕೆ ಬರ್ತೀವಿ ಹೇಳ್ತಾರೆ. ಅರುಂಧತಿ ಅವರು ಎಲ್ಲ ಪ್ಯಾಕ್ ಮಾಡಿಸಿ ಬಿಲ್ ಪೇ ಮಾಡಿ ಮೈಥಿಲಿ ಕೈನಲ್ಲಿ ಕೊಡ್ತಾರೆ. ಅನು ನಿಂದು ಏನೇನಿದೆ ತಗೋ ಹೇಳಿ ಅನು ಕೈಗೂ ಕೊಟ್ಟು ಬನ್ನಿ ಹೋಗೋಣ ಹೇಳ್ತಾರೆ. ಇದೆಲ್ಲ ನಾಳೆಗೆ, ಬೇರೆ ಎಲ್ಲ ಇನ್ನು ರೆಡಿ ಮಾಡಿ ಕಳಿಸ್ತಾರೆ ಹೇಳ್ತಾರೆ. ಅನುಗೆ ತುಂಬ ಖುಷಿಯಾಗುತ್ತೆ. ನೀಲಮ್ಮ ಮತ್ತು ಶಂಕರಪ್ಪ ಕನಸ ಇದು ಅನ್ನೋ ಹಾಗೆ ಶಾಕ್ನಲ್ಲಿ ಇರ್ತಾರೆ. ರಾಘವ್ ಮೈಥಿಲಿ ಬರೋದೇ ನೋಡ್ತಾ ಇರ್ತಾನೆ. ಅನು ಮೈಥಿಲಿಗೆ ಹೇಳ್ತಾಳೆ, ನೋಡು ನಿನ್ನ ನೋಡ್ತಾ ಇದ್ದಾನೆ ನಿನ್ನ ಭಾವಿ ಪತಿ ಅಂತ ಹೇಳ್ತಾಳೆ. ಮೈಥಿಲಿ ಅನು ತಲೆಗೆ ಹೊಡಿತಾ ರಾಘವ್ನ ನೋಡ್ತಾಳೆ. ಆಗ ರಾಘವ್ ಮೊಬೈಲ್ ನೋಡ್ತಾನೆ. ಅರುಂಧತಿ ಅವರು ಶಂಕರಪ್ಪ ಅವರಿಗೆ ಕೇಳ್ತಾರೆ, ಎಲ್ಲ ತಗೊಂಡ್ರಾ? ಹ್ಞೂ ಅಮ್ಮ, ನಾಳೆ ಎಂಗೇಜ್ಮೆಂಟ್ ಮಾಡೋಣ ಅಲ್ವಾ ಹೇಳ್ತಾರೆ. ಅದು ಅಮ್ಮ, ಮಗಿಗೆ ರಜೆ ಇಲ್ಲ ಅಂತೆ, ಹೊಸ ಕೆಲಸಕ್ಕೆ ಸೇರಿದ್ದಾಳೆ, ಮೊನ್ನೆ ಎರಡು ದಿನ ರಜೆ ಮಾಡಿದ್ಲು ಹೇಳ್ತಾರೆ. ಆಗ ಅರುಂಧತಿ ಅವರು ಹೇಳ್ತಾರೆ, ಅವಳ ಆಫೀಸ್ನಲ್ಲಿ ನಾನು ಮಾತಾಡ್ತೀನಿ, ಇನ್ನು ಆ ಕೆಲಸ ಬಿಡೋಕೆ ಹೇಳಿ, ನಮ್ಮದೇ ಆಫೀಸ್ ಇರೋವಾಗ ಬೇರೆ ಕಡೆ ಹೋಗೋದು ಸರಿ ಇರಲ್ಲ. ಮೈಥಿಲಿನ ಕರೆದು ನೀನು ರಿಸೈನ್ ಲೆಟರ್ ಹಾಕು, ಆಮೇಲೆ ನಾನು ಮಾತಾಡ್ತೀನಿ ಹೇಳ್ತಾರೆ. ಮೈಥಿಲಿಗೆ ಬೇಜಾರಾಗುತ್ತೆ, ಏನು ಹೇಳೋ ಹಾಗೂ ಇಲ್ಲ, ಸುಮ್ಮನಿರ್ತಾಳೆ. ಮಮ್ಮಿ ಹೋಗೋಣವಾ ಹೇಳ್ತಾನೆ ರಾಘವ್. ಓಕೆ ಹೋಗೋಣ, ಇವರಿಗೆ ಕ್ಯಾಬ್ ಬುಕ್ ಮಾಡು ಹೇಳ್ತಾರೆ. ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಹೇಳ್ತಾರೆ. ಬೇಡ, ನಾವು ಹೋಗ್ತೀವಿ, ಈಗಲೇ ತುಂಬ ಹೊತ್ತಾಗಿದೆ ಹೇಳ್ತಾನೆ ಶಂಕರಪ್ಪ. ಓಕೆ, ನಿಮ್ಮ ಕ್ಯಾಬ್ ಬರುತ್ತೆ ಹೋಗಿ, ನಾವು ಹೊರಡ್ತೀವಿ ಹೇಳ್ತಾರೆ. ಸರಿ ಅಮ್ಮ ಹೇಳ್ತಾನೆ ಶಂಕರಪ್ಪ. ಬಾಯ್ ಮೈಥಿಲಿ ಹೇಳ್ತಾರೆ. ನಾಳೆ ಮಾರ್ನಿಂಗ್ ಕಾರ್ ಕಳಿಸ್ತೀನಿ ಬನ್ನಿ ಹೇಳ್ತಾರೆ. ಹ್ಞೂ ಅಂತ ತಲೆ ಆಡಿಸ್ತಾಳೆ. ಬಾಯ್ ಹೇಳಿ ಹೋಗ್ತಾರೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.